ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಇವತ್ತೊಂದು ಒಳ್ಳೆಯ ಒಂದು ಟೇಸ್ಟ್ ಆದಂಥ ಮೊಮೋಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇಲ್ಲಿ ನಾನು ಒಂದು ಕಾಲು ಕೆ ಜಿ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಇದಕ್ಕೆ ಒಂದು ಸ್ವಲ್ಪನೇ ನಾನು ಇದಕ್ಕೆ ಸ್ವಲ್ಪ ಆಯಿಲು ಮತ್ತು ಉಪ್ಪು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಈ ಥರ ಸಾಫ್ಟಾಗಿ ಕಲಿಸ್ಕೊಂಡು ಈಗ ನಾನು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನೆನೆಸಿದ್ದೇನೆ ರೀ. ಇವಾಗ ನಾವು ಮೊಮೋಸ್ಗೆ ವೆಜಿಟೇಬಲನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಸ್ವಲ್ಪ ಆಯಿಲನ್ನು ಈ ಥರನೇ ಹಾಕ್ಕೊಂಡಿದ್ದೀನಿ ರೀ. ಅಂದರೆ ನಮ್ಮದು ಇವಾಗ ಮೊಮೋಸ್ ಮಾಡೋಕ್ಕೆ ನಾವು ವೆಜಿಟೇಬಲನ್ನು ಇದರೊಳಗೆ ಶಾಲು ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಮ್ಮದು ಸ್ವಲ್ಪ ಆಯಿಲು ಬಿಸಿ ಆಗಿದೆ ರೀ. ನಾನು ಜಾಸ್ತಿ ಆಯಿಲ್ ಹಾಕೊಂಡಿಲ್ಲ, ಇವೆಲ್ಲ ಜಸ್ಟ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಅಂದ್ರೆ ಪೂರ್ತಿ ನಾವು ಗೋಲ್ಡನ್ ಬ್ರೌನ್ ಆಗತ್ತನ ಇಲ್ಲ, ಹಾಫು ಫ್ರೈ ಆದರೆ ಸಾಕು ನಮ್ಮದು. ಇವಾಗ ನಾನು ಸ್ಪ್ರಿಂಗ್ ಆನಿಯನನ್ನು ಹಾಕ್ತಾ ಇದ್ದೇನೆ ರೀ. ಇದನ್ನು ಹಾಕಿ ಒಂದು ಸ್ವಲ್ಪನೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಶುಂಠಿ, ಒಂದು ಇಂಚಿನಷ್ಟು ಶುಂಠಿ ರೀ, ಒಂದು ಐದು ಎಸಳು ಅಷ್ಟು ಬೆಳ್ಳುಳ್ಳಿಯನ್ನು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗಾಗಿ ನಾನು ಇದನ್ನು ಸಹ ಇಟ್ಕೊಂಡು ಇದರೊಳಗೆ ಇದರೊಟ್ಟಿಗೆ ಶಾಲು ಫ್ರೈಯನ್ನು ಮಾಡ್ಕೋತಾ ಇದ್ದೇನೆ. ಇವಾಗ ನಾವು ಕ್ಯಾಪ್ಸಿಕಮ್ ಅಂದರೆ ನಾನು ದೊಡ್ಡದೊಂದು ಕ್ಯಾಪ್ಸಿಕಮ್ನಲ್ಲಿ ಅರ್ಧ ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೇನೆ ರೀ. ಅಂದರೆ ನಾನೀಗ ಕಾಲು ಕೆ ಜಿ ಕ್ವಾಲಿಟಿ ಕಾಲು ಕೆ ಜಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ ನೋಡಿರಿ, ಹಾಗಾಗಿ ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೇನೆ. ಈಗ ಇದು ಫ್ರೈ ಆದಮೇಲೆ ನೋಡಿರಿ, ನಾನು ಸ್ವಲ್ಪ ಅರ್ಧ ಕ್ಯಾಬೇಜನ್ನು ಇಟ್ಕೊಂಡಿದ್ದೆ. ಸ್ಮಾಲ್ ಸೈಜಲ್ಲಿ ಕ್ಯಾಬೇಜನ್ನು ಸಹ ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡು ಇದನ್ನು ಸಹ ಹಾಫ್ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನಾವು ಸ್ವಲ್ಪನೇ ಅರ್ಧ ಚಮಚದಷ್ಟು ಉಪ್ಪನ್ನು ಸಹ ಸೇರಿಸಿದ್ದೀನಿ ರೀ. ಇವಾಗ ಇವಾಗ ನಾವು ಸ್ವಲ್ಪನೇ ಕಾಲು ಚಮಚದಷ್ಟಕ್ಕಿಂತಲೂ ಕಡಿಮೆಯಾಗಿ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಸ್ವಲ್ಪನೇ ಇದನ್ನು ಸ್ವಲ್ಪ ಹುರಿದ್ಬಿಟ್ಟು ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇವಾಗ ನಾನು ಇದು ಹೂಕೋಸು ಅಂತಾರೆ, ಕಾಲ್ಫ್ಲವ ಕಾಲಿಫ್ಲವರ್ನು ಅಂತಾರೆ, ಅದನ್ನು ಸಹ ನಾನು ಕಟ್ ಮಾಡಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ರಿ. ಅದನ್ನು ಸಹ ಹಾಕಿ ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಈಗ ನೋಡ್ಬೋದು, ನಾವು ಇಲ್ಲಿ ಒಂದು ಹತ್ತು ಬೀನ್ಸನ್ನು ತೊಗೊಂಡಿದ್ದೇನೆ ರೀ. ಇದು ಹತ್ತು ಬೀನ್ಸನ್ನು ತೊಗೊಂಡು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ.
ಇವಾಗ ನಾವು ಒಂದು ಕ್ಯಾರೆಟ್, ದೊಡ್ಡ ಕ್ಯಾರೆಟನ್ನು ತೊಗೊಂಡು ಇದನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇವೆ ರೀ. ಇವೆಲ್ಲವನ್ನು ಹಾಕೊಂಡು ಅಂದರೆ ಸ್ವಲ್ಪ ನಾವು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಈ ತರಕಾರಿಯನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೋದಾದ್ಮೇಲೆ ಒಂದೆರಡು ನಿಮಿಷಗಳ ಕಾಲ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡಿಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಇದು ಒಂದು ಹಾಫು ಫ್ರೈ ಆಗುತ್ತೆ. ಈಗ ನೀವು ನೋಡ್ಬೋದು, ಒನ್ ಟೀ ಸ್ಪೂನಷ್ಟು ನಾನು ಸೋಯಾ ಸಾಸನ್ನು ಹಾಕ್ತಾ ಇದ್ದೀನಿ ರೀ. ಇವಾಗ ಇವಾಗ ನೀವು ನೋಡ್ಬೋದು ರೀ, ಒನ್ ಟೀ ಸ್ಪೂನಷ್ಟು ಚಿಲ್ಲಿ ಸಾಸನ್ನು ಸಹ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಇದನ್ನು ಎಲ್ಲವನ್ನು ಸೇರಿಸಿದ ಮೇಲೆ ನೋಡ್ರಿ, ಒಂದು ಮೂರು ನಿಮಿಷಗಳ ಕಾಲ ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಈ ಥರನೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಎಲ್ಲವನ್ನು ತರಕಾರಿ ನೋಡ್ರಿ ಹೊಂದ್ಕೋಬೇಕು. ಸೋಯಾ ಸಾಸು ಮತ್ತು ರೆಡ್ ಚಿಲ್ಲಿ ಸಾಸ್ ಹಾಕಿ ನೋಡ್ರಿ, ಮತ್ತು ಉಪ್ಪು ಅರಿಶಿನ ಎಲ್ಲ ಹಾಕಿ ನೋಡ್ರಿ, ಅದ್ರ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಇದು ಒಂದು ಮೂರು ನಿಮಿಷ ಆಗಿದೆ. ನಾನಿವಾಗ ಸ್ಟೌವನ್ನು ಆಫ್ ಮಾಡ್ತೀನಿ. ಇವಾಗ ನಾವು ಹಿಟ್ಟನ್ನು ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನು ನೆನೆಸಿದ್ದೇವೆ ರೀ. ಇವಾಗ ನಮ್ಮದು ಇದು ಹಿಟ್ಟು ನೋಡ್ರಿ ಎಷ್ಟು ಸ್ಮೂತಾಗಿ ಆಗಿದೆ. ನಾವು ನಮಗೆ ಎಷ್ಟು ನಾವು ದೊಡ್ಡದು ಮಾಡಪ್ಲೇ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೋಬೇಕ್ರಿ, ಸಣ್ಣದು ಮಾಡೋದಿದ್ರೆ ನಾನು ಮೀಡಿಯಮ್ ಸೈಜ್ನಲ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ನೋಡ್ಬೋದು ರೀ, ಒಂದು ಇಷ್ಟಿಷ್ಟು ಉಂಡೆ ಥರ ನಾನು ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ನಮ್ಮದು ತುಂಬ ತೆಳ್ಳಗೂ ಬರಬಾರ್ದು, ತುಂಬ ದಪ್ಪನೂ ಬರಬಾರ್ದು ರೀ. ಹಾಗಾಗಿ ಇಷ್ಟು ಮೀಡಿಯಮ್ ಸೈಜ್ನಲ್ಲಿ ನಾನು ಈ ಒಂದು ಉಳ್ಳೆಗಳನ್ನು ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿರಿ, ನಾನಿಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಇದನ್ನು ಸ್ವಲ್ಪನೇ ನಾನು ಈ ಥರನೇ ಉಳ್ಳೆ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಈ ಥರನೇ ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಹಿಟ್ಟು ಹಾಕೊಂಡ್ರಿ, ಮೈದಾ ಹಿಟ್ಟನ್ನೇ ಹಾಕೊಂಡ್ಬಿಟ್ಟು ಈ ಥರ ನಾವು ನೋಡಿಬಿಟ್ಟು ಈ ಥರ ನೋಡ್ರಿ. ಅಂದರೆ ನಮಗೆ ಸಮ ರೌಂಡಾಗಿ ಯಾ ಎಲ್ಲಿ ದಪ್ಪನೂ ಬೇಡ, ತೆಳುವೂ ಬೇಡ್ರಿ, ಅಷ್ಟೇ ಮೀಡಿಯಮ್ ಆಗಿ ಈ ಥರನೇ ಲಟ್ಟಿಸ್ಕೊಳ್ಳೋಣ. ಈ ಥರ ಪೂರ್ತಿ ರೌಂಡಾಗಿ ನಮಗೆ ಈ ಥರನೇ. ಇವಾಗ ನಮ್ಮದು ಈ ಈ ಸೈಜು ನಮಗೆ ಸಾಕು. ನೋಡ್ಬೋದು ನಮ್ಮದು ಮೊಮೋಸ್ದು ಇದು ಇಷ್ಟಾದರೆ ಸಾಕು. ಈಗ ನೋಡ್ಬೋದು ರೀ, ನಾನು ಇನ್ನೊಂದು ಸಹ ಇಟ್ಕೊಂಡಿದ್ದೇನೆ. ಇದನ್ನು ಇದೇ ಥರ ತುಂಬ ಈಸಿಯಾಗಿ ಮಾಡೋದಿರ್ತದೆ ರೀ ಮಕ್ಕಳಿಗೆ ದೊಡ್ಡವರಿಗೆ ನೋಡಿರಿ. ಯಾಕಂದರೆ ವೆಜಿಟೇಬಲ್ ಸಹ ಇರ್ತದೆ ನೋಡಿರಿ, ಹೆಲ್ದಿ ಆದಂಥದ್ದು ಇದು ಮೊಮೋಸು. ಒಂದು ಸರ್ತಿ ಮನೆಯಲ್ಲಿ ಅಂದರೆ ಮಾಮೂಲಿಯಾಗಿ ನಾವು ತರಕಾರಿ ಅದು ತರ್ತೀವಿ ನೋಡಿರಿ ಮಾಮೂಲಿಯಾಗಿ, ಅದೇ ತರಕಾರಿ ಒಳಗೆ ಈ ಥರ ಇದು ನಮ್ದು ಇನ್ನೊಂದು ರೆಡಿ ಆಯ್ತು ರೀ ನಮ್ಮದು ಮೊಮೋಸ್ದು. ಇವಾಗ ನಾವು ಮೊಮ್ಮು ಮೊಮೋಸ್ ಮಾಡೋಕ್ಕೆ ಈ ಥರನೇ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ. ಒಂದು ಐದಾರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಇವಾಗ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು.
ಇವಾಗ ನಮ್ಮದು ಹಾಕೊಂಡಿದ್ದು ನೋಡಿರಿ, ಈ ಥರನೇ ನಾವು ಫಸ್ಟು ಈ ಥರನೇ ಇದನ್ನೆಲ್ಲನೂ ನಾವು ಈ ಥರ ಮಾಡ್ಕೊಂಡ್ಬಿಟ್ಟು ಹೀಗೆ ಇದನ್ನು ಈ ಥರ ಜಾಯಿಂಟ್ ಮಾಡಿಬಿಟ್ಟು ಈ ಥರ ಇದು ಹಿಂಗೆ ಮಾಡ್ಕೊಂಡ್ರಿ. ಮತ್ತು ಇದು ಇದನ್ನು ಈ ಥರ ಮಾಡ್ಕೊಂಡು ಈಗ ಮಧ್ಯಕ್ಕೆ ನಾವು ಈ ಥರ ನೋಡ್ಬೋದು ನೀವು, ನಮ್ಮದು ಈ ಥರನೇ ರೌಂಡ್ ಶೇಪಲ್ಲಿ ನೋಡಿರಿ ನಮ್ಮದು ಮೊಮೋಸು ಚೆನ್ನಾಗಿ ಈ ಥರ ಫೋಲ್ಡೂ ಆಗಿದೆ. ಮತ್ತು ಈ ಥರನೂ ನಮಗೆ ಈ ಥರ ಜಾಗನೂ ಇದೆ ನೋಡ್ಬೋದು. ಇಲ್ಲಿ ನಾನು ಎರಡು ದೊಡ್ಡ ದೊಡ್ಡ ಮೊಮೋಸ್ ಮಾಡ್ತಾಯಿದ್ದೀನಿ ರೀ. ಅಂದರೆ ಚಿಕ್ಕ ಚಿಕ್ಕವಿಲ್ಲ. ಇಲ್ಲಿ ನಾನು ಒಂದು ಎರಡೆರಡು ಸ್ಪೂನು ಹಾಕೊಂಡ್ಬಿಟ್ಟು ಇದನ್ನೇ ಈ ಥರನೇ ಈ ಥರನೂ ಮಾಡ್ಬೋದು ರೀ. ಅಂದರೆ ಇದು ತುಂಬ ವೆರೈಟಿ ಥರ ಮಾಡ್ಬೋದು. ಈ ಥರ ತೊಗೊಂಡು ನಾನು ಇಲ್ಲಿ ಈ ಥರನೇ ನಿಲ್ಗೆ ನಿಲ್ಗೆ ಥರ ಹೆಂಗೆ ಹಿಡಿತೀವಿ ನೋಡಿರಿ, ಈ ಥರನೇ ಇದಕ್ಕೆ ಈ ಥರ ಈ ಥರ ಮಾಡಿ ಹೀಗೆ ಈ ಥರನೇ ನಮಗೆ ಒಳ್ಳೆಯ ಒಂದು ಲೇಯರ್ ಥರನೇ ಇದು ಮೊಮೋಸು ಬರುತ್ತೆ ನೋಡ್ಬೋದು ನಮ್ಮದು. ಈ ಥರನೇ ನಾವು ಈಗ ಇಲ್ಲಿ ಒಟ್ಟು ನಾವು ಇದನ್ನು ಜಾಯಿಂಟ್ ಈ ಥರನೇ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ಬೋದು ನೀವು ಇಷ್ಟು ಇದೇ ಇದೆ ನೋಡಿರಿ. ಮತ್ತು ಇದನ್ನ ಥರ ಈ ಥರ ಅಂದರೆ ನಮಗೆ ಓಪನ್ ಆಗಬಾರ್ದು, ಈ ಥರನೇ ಈ ಥರ ಮೂ ಸುತ್ತಬಿಟ್ಟು ಈ ಥರನೇ ನಾವು ಈ ಥರ ಮಾಡಿದ್ರೆ ನಮಗೆ ಇದೊಂಥರ ಮೊಮೋಸು ಬೇರೆಯೇ ಆಗುತ್ತೆ. ಇವಾಗ ನಾವು ಮೊಮೋಸನ್ನು ಇದು ಬಿಸಿ ಮಾಡ್ಕೋಬೇಕು ನೋಡ್ರಿ. ಹಬೆಯಲ್ಲಿ ಬೇಯಿಸಬೇಕು. ನಾನು ಈ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ. ಈ ಪಾತ್ರೆಯಲ್ಲೇ ನೋಡಿರಿ ಈ ಥರನೇ ನಾನು ಈ ಸ್ವಲ್ಪನೇ ಇದಕ್ಕೆ ಆಯಿಲನ್ನು ಹಚ್ಕೊಂಡು ಇಟ್ಕೋತೀನಿ. ಅಂದರೆ ನಮ್ಮದು ಮೊಮೋಸ್ ಎಲ್ಲ ಇದ್ರೊಳಗೆ ಕೂಡ್ಬೇಕು ನೋಡಿರಿ, ಹಾಗಾಗಿ ಇದನ್ನು ಸ್ವಲ್ಪ ಆಯಿಲ್ ಹಚ್ಚಿಬಿಟ್ಟು ನಾನು ಇದರೊಳಗೆ ಇಟ್ಕೋತಾ ಇದ್ದೇನೆ. ಹಚ್ಬೇಕೇ ರೀ. ಈಗ ನೋಡ್ಬೋದು ರೀ ನಮ್ಮದು ಒಂದೊಂದೇ ಮೊಮೋಸನ್ನು ನಾನು ಸ್ವಲ್ಪನೇ ಇದನ್ನು ಈ ಥರನೇ ಆಯಿಲನ್ನು ಫುಲ್ಲು ಇದು ನೋಡ್ಬೋದು ನಮ್ಮದು ಮೊಮೋಸಿಗೆ ನಾನು ಆಯಿಲ್ ಹೊರಗಡೆ ಒಳಗಡೆಯನ್ನು ಈ ಥರನೇ ನಾನು ಹಚ್ಕೊಂಡು ಇಟ್ಕೋತಾ ಇದ್ದೀನಿ ರೀ. ಅಂದರೆ ನಮ್ಮದು ಮೊಮೋಸಿಗೆ ಸ್ವಲ್ಪ ಆಯಿಲ್ ನಾವು ಹಿಟ್ಟು ಕಲಿಸ್ಬೇಕಾದ್ರೂ ಹಾಕ್ಕೊಂಡಿದ್ದೆವು. ಈಗಲೂ ಸ್ವಲ್ಪನೇ ನಾವು ಇದನ್ನು ಹಚ್ಚಿದ್ರೆ ಇದು ಕೆಳಗೆ ತಳ ಹಿಡಿಯೋದಿಲ್ಲ. ಅಂದರೆ ಇದು ಚೆನ್ನಾಗಿ ಒಳಗಡೆದನ್ನು ಬೇಯುತ್ತೆ ಮತ್ತು ಇದು ನಮ್ಮದು ಹಿಟ್ಟನ್ನು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಈ ಥರನೇ ಆಯಿಲನ್ನು ಫುಲ್ ನೋಡ್ಬೋದು ನೀವು ಈ ಮೊಮೋಸಿಗೆ ಆಯಿಲನ್ನು ಫುಲ್ ಹಚ್ಕೊಂಡಿದ್ದೀನಿ. ಈಗ ನೋಡ್ಬೋದು ರೀ ನಮ್ಮದು ಮೊಮೋಸನ್ನು ನಾನು ಈ ಥರನೇ ಮಾಡಿ ಎಲ್ಲವನ್ನು ಇಟ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ ನಮ್ಮದು ಒಂದು ಎಂಟರಿಂದ ಒಂಬತ್ತು ಮೊಮೋಸನ್ನು ನಾನು ಈ ಥರ ಇಟ್ಕೊಂಡಿದ್ದೇನೆ. ಇದನ್ನು ನಾನು ಈಗ ಆರರಿಂದ ಎಂಟು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ ರೀ.
ಇವಾಗ ನಮ್ಮದು ಹತ್ತು ನಿಮಿಷ ಆಗಿದೆ ರೀ. ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಾನು ನಿಧಾನಕ್ಕನೇ ತೆಗೆದು ನೀವು ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಐದು ನಿಮಿಷಗಳ ಕಾಲ ಬಿಡ್ತೀನಿ ರೀ. ಅಂದ್ರೆ ತುಂಬ ಬಿಸಿ ಇರುತ್ತೆ ನೋಡಿರಿ, ಕಲರ್ ಚೇಂಜ್ ಆಗಿದೆ. ನಾವು ಫಸ್ಟು ನಮ್ಮದು ಇಡಬೇಕಾದ್ರೆ ತುಂಬ ವೈಟ್ ಇತ್ತು, ಈ ಕಲರ್ ಸ್ವಲ್ಪ ಡಾರ್ಕ್ ಆಗಿದೆ ನೋಡ್ಬೋದು. ಒಂದು ಐದು ನಿಮಿಷಗಳ ಬಿಟ್ಟು ನಾನು ಸರ್ವ್ ಮಾಡ್ತೇನೆ. ಇವಾಗ ನಮ್ಮದು ಐದು ನಿಮಿಷ ಆಗಿದೆ ರೀ. ನೋಡಿರಿ, ನಮ್ಮದು ಈಸಿಯಾಗಿ ಇಷ್ಟು ಸಾಫ್ಟಾಗಿಯೇ ನಮ್ಮದು ಈ ಥರ ನಮ್ಮದು ಮೊಮೋಸು ಬರ್ತಾಯಿದೆ ನೋಡ್ಬೋದು. ನಮ್ಮದು ಎಲ್ಲಿನೂ ಒಂಚೂರು ಹಿಡ್ಕೊಂಡಿಲ್ಲ. ಇಲ್ಲಿ ನಾವು ಇಂಥ ಒಂದು ಜಾಲರಿ ಟೈಪ್ ಇದ್ದಂಥದ್ದು ಹಾಕಿ ಮಾಡಿದ್ದೇವಲ್ಲ ನೋಡಿರಿ. ನೋಡ್ಬೋದು ನಮ್ಮದು ಮೊಮೋಸ್ ರೆಡಿ ಆಗಿದೆ ರೀ. ನಾನು ಟೊಮೆಟೊ ಕೆಚಪ್ ಜೊತೆಗೆ ಇದನ್ನು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.